ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಮುನ್ರಾಜ್ ಅಂತ.
ಹಾಂ ಹಾಂ ನಮ್ಮ ಪ್ರಾಡಕ್ಟ್ ವೆಜ್ ಬೂಸ್ಟು ಯೂಸ್ ಮಾಡಿದ್ರಿ ನೀವು?
ಹ್ಞೂ, ಯೂಸ್ ಮಾಡಿದ್ದೀರಿ.
ಎಷ್ಟು ದಿವಸ ಯೂಸ್ ಮಾಡ್ತಾಯಿದ್ದೀರಿ
ಹಾಂ ಹಾಂ ಯಾವ ಎಷ್ಟು ದಿವಸ ಯೂಸ್ ಮಾಡ್ತಿದ್ದೀರಾ?
ಯೂಸ್ ಮಾಡ್ತಾಯಿದ್ರಿ ಒಂದು ಎರಡು ತಿಂಗಳು, ಒಂದು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀರಿ ಅದು.
ಪ್ರತಿಯೊಂದು ಬೆಳೆಗೆ ಯೂಸ್ ಮಾಡ್ತೀರಾ?
ಹಾಂ, ಪ್ರತಿಯೊಂದು ಬೀನ್ಸು, ಟೊಮೊಟೊ, ಶಾಮಂತಿ ಎಲ್ಲ ಮಾಡ್ತೀರಿ.
ಏನೇನು ಬೆಳೆ ಮಾಡ್ತೀರಾ ನೀವು? ಹ್ಞೂ ಹ್ಞೂ ಎಲ್ಲ ಬೆಳೆಗೂ ಪ್ರತಿಯೊಂದು ಬೆಳೆಗೂ ಕೊಡ್ತಾಯಿದ್ದೀರಾ?
ಹಾಂ, ಕೊಡ್ತಾಯಿದ್ದೀರಿ.
ಹಾಂ, ಡ್ರಿಪ್ಪನ್ನ ಮತ್ತೆ ಸ್ಪ್ರೇ ಕೊಡ್ತೀರಾ?
ಸ್ಪ್ರೇನೂ ಕೊಡ್ತೀರಿ, ಡ್ರಿಪ್ಪು ಕೊಡ್ತೀರಿ.
ಹ್ಞೂ ಹ್ಞೂ
ಪರವಾಗಿಲ್ಲ, ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಕಮ್ಮಿ ಇದು ಕಮ್ಮಿ ಬಂಡವಾಳ, ಇಳುವರಿ ಚೆನ್ನಾಗಿ ಬರುತ್ತೆ,
ಬಂಡವಾಳ?
ಹ್ಞೂ ಇದಕ್ಕೆ ಈ ಚಾಮಂತಿಗೆ ಈಗ
ಪರವಾಗಿಲ್ಲ.
ಗಿಡ
ಕೊಟ್ಟಿದ್ದೀರಾ?
ಹಾಂ, ಶಾಮಂತಿ ಗಿಡ ಕೊಟ್ಟಿದ್ದೀರಿ.
ಹಾಂ, ಹೇಗಿದೆ ನಿಮಗೆ ಚಾ ಕೊಟ್ಟು
ಈಗ ಹೊಡ್ ಈಗ ಹೊಡೆದು ಎಷ್ಟು ದಿನ ಆಯಿತು?
ಒಡೆದು ಒಂದು ವಾರ ನಾಲ್ಕು ದಿವಸ ಆಯಿತು.
ಹೂವು ನಾಲ್ಕು ದಿವಸ ಆಗಿದೆ.
ಹಾಂ,
ಡ್ರಿಪ್ಪಲ್ಲಿ?
ಮಾರ್ಕೆಟಲ್ಲಿ ರೇಟ್ ಹೆಂಗೆ?
ಮಾರ್ಕೆಟ್ ರೇಟು ಚೈನಿಂಗ್ ಎಲ್ಲ ಐತಲ್ಲ, ಪರವಾಗಿ ಇದು ರೇಟು ಅಷ್ಟು ಕೇಳ್ತಾರೆ, ಹೂವನ್ನು ಅಷ್ಟು ತೊಳಿತಾರೆ.
ಹಾಂ ಹಾಂ ಅಲ್ಲ, ಹೂವು ಕ್ವಾಲಿಟಿ ಹೆಂಗೆ ಮಾರ್ಕೆಟಲ್ಲಿ? ಕ್ವಾಲಿಟಿ ಶೈನಿಂಗು ಯಾವ ಥರ ಇದೆ?
ಕ್ವಾಲಿಟಿ ಚೆನ್ನಾಗಿ ಎಲ್ಲ ಚೆನ್ನಾಗಿ ಬರುತ್ತೆ.
ಬೇರೆದಕ್ಕೂ ನಿಮಗೆ ಮಾರ್ಕೆಟಲ್ಲಿ ಪ್ರೈಸ್ ಹೇಗಿದೆ?
ಪ್ರೈಸ್ ಚ ಪರವಾಗಿಲ್ಲ. ಇವಾಗ ಹೋತಾನೆ ಇದು ಇದಕ್ಕೆ ಲೈನಾಗೇನೋ ಹೋಗೋಷ್ಟಿಲ್ಲ, ಹೋತಾನೆ ಹಂಗೆ ಆಕ್ಷನ್ಗೆ ಹಂಗೆ ಎತ್ಕೊಂಡು ಹೋಗ್ತಾರೆ, ಆಕ್ಷನ್ಗೇನು ಹೋಗೋಷ್ಟಿಲ್ಲ.
ಇವ್ರು ಹೂವು ನೋ ನಿಮ್ಮ ಹೂವು ನೋಡ್ತಾನೆ ಎತ್ಕೊಂಡು ಹೋಗ್ತಾರೆ.
ಎಷ್ಟಿದೆ ರೇಟ್ ಈಗ?
ಇವತ್ತು ಬಂದು ಆರು ವರ್ಷ ಇರೋದು ನೂರು ಇನ್ನೂರು ಇತ್ತು.
ಹ್ಞೂ
ನಮ್ಮದು ತ್ಯಾವಲ್ಲ, ನೂರ ನಲ್ವತ್ತು ರೂಪಾಯಿ ಹಾಕೊಟ್ರು.
ಮಳೆ ಬಿದ್ದಿದೆ,
ನೂರ ಐವತ್ತಿತ್ತು, ನೂರ ಎಂಬತ್ತು ಹಾಕ್ಕೊಟ್ರು.
ನೂರ ಎಂಬತ್ತನೇ ರೇಟು, ನೂರೈವತ್ತು ಅವರೇಜ್ ಇದ್ದಿದ್ದು ನೂರ ಎಂಬತ್ತು,
ನೆನ್ನೆ ನೂರ ಎಂಬತ್ತು ಹಾಕ್ಕೊಟ್ರು.
ಮೂವತ್ತು ರೂಪಾಯಿ ಜಾಸ್ತಿ ಹಾಕೊಟ್ರೆ ಕೆ ಜಿ
ಮೂವತ್ತು ರೂಪಾಯಿ ಜಾಸ್ತಿ
ಮೂವತ್ತು ರೂಪಾಯಿ
ಮೇಲೆ.
ಜಾಸ್ತಿ ಆಗಿದೆ.
ಜಾಸ್ತಿ ಹಾಕ್ಕೊಟ್ಟರು.
ಹ್ಞೂ
ಹೂವು ತೋರಿಸಿ ಸರ್ ಸ್ವಲ್ಪ, ಹೆಂಗಿದೆ ಕ್ವಾಲಿಟಿ?
ನೋಡಿ ಹೂವು ನೋಡೋಣ,
ಬಾ
ಇಲ್ಲ, ಹೂವು ಚೆನ್ನಾಗೈತೆ,
ಅಲ್ಲ ತೋರಿಸ್ರಿ, ಈ ಥರ ಕಡ್ಡಿ ಹೆಂಗಿದೆ, ಮಗ್ಗುಗಳು ಹೆಂಗಿದೆ,
ಸ್ಟ್ರೆಂತು ಚೆನ್ನಾಗಿ ಬಂದೈತೆ, ಕಡ್ಡಿ ಐತೆ, ಇಳುವರಿ ಪರವಾಗಿಲ್ಲ.
ಇಳುವರಿ ಹೇಗಿದೆ? ಹ್ಞೂ
ಎಷ್ಟು ಕೈ ಸಿಕ್ಕಿದೆ ಈಗ?
ಇವಾಗ ನಿನ್ನೆ ಒಂದು ಮೂವತ್ತು ಕೆ ಜಿ, ಇವತ್ತೊಂದು ಮೂವತ್ತು ಕೆ ಜಿ, ಇನ್ನೂ ಕಟ್ ಮಾಡೋದು ಅರ್ಧ ಐತೆ.
ಅಲ್ಲ, ಅರ್ಧ ಅರ್ಧ ಕಟ್ ಮಾಡಿ
ಪೂರ್ತಿ ಆದರೆ ಎಷ್ಟು ಒಂದು ಕೊಟ್ಟಾಗೆಲ್ಲ ಎಷ್ಟು ಬರುತ್ತೆ?
ಹಾಂ, ಅರವತ್ತು ಕೆ ಜಿ ಇದೇ ಶಾಂಪಲ್ ಕಟ್ ಮಾಡಿರೋದು, ಇನ್ನೂ ಕಟ್ ಮಾಡಿಲ್ಲ
ಹಾಂ,
ಹ್ಞೂ ಎಷ್ಟು ಸಾವಿರ ಗಿಡ ಇದು?
ಶಾಂಪಲ್. ಈಗ ಐದು ಸಾವಿರ ಗಿಡ
ಎಷ್ಟು ಒಂದು ಈಗ ಒಂದು ಆವ್ರೇಜ್ ಒಂದು ನೂರು ಕೆ ಜಿ ಸಿಗುತ್ತೆ ಈಗ ಲೆಕ್ಕ ಒಂದು ಇದಕ್ಕೆ
ಎಷ್ಟು
ನೂರು ಕೆ ಜಿ ಮೇಲೆ ಸಿಕ್ಕುತ್ತೆ.
ನೂರೈವತ್ತು ಕೆ ಜಿ ಅಂದ್ಕೊಳ್ಳಿ.
ಹಾಂ,
ಫುಲ್ ಕಟ್ ಮಾಡಿದ್ರೆ
ನೂರು ನೂರೈವತ್ತು ಇನ್ನೂರು ಕೆ ಜಿ, ಇನ್ನೂರು ಕೆ ಜಿ.
ಇನ್ನೂರು ಕೆ ಜಿ. ಹ್ಞೂ ಇನ್ನೂರು ಕೆ ಜಿ.
ಸ್ಯಾಂಪಲ್ ಇನ್ನೂ ಸ್ಯಾಂಪಲ್ ಸ್ಟೇಜಲ್ಲಿ ಈಗ ನೂರೈವತ್ತು ಕೆ ಜಿ ಸಿಗುತ್ತೆ ಈಗ.
ಹಾಂ, ಇನ್ನೂರು ಕೆ ಜಿ ಇನ್ನೂ ಶಾಂಪಲ್. ಹಾಂ,
ನೋಡಿ ಹೂವು ನೋಡೋಣ, ಒಳ್ಳೆ ಕ್ವಾಲಿಟಿ ಇದೆ
ಬನ್ನಿ ಹಿಂಗೆ ತೋರಿಸಿ, ಹೂವು ತೋರಿಸ್ಬಿಡಿ.
ಹೂವು. ಮೊಗ್ಗು ಜಾಸ್ತಿ, ಒಳ್ಳೆ ಪ್ರೊಡಕ್ಷನ್ ಒಳ್ಳೆ ಚೆನ್ನಾಗಿ ಬಂದಿದೆ ಮೊಗ್ಗೆಲ್ಲನೂ. ಶೈನಿಂಗ್ ಹೆಂಗಿದೆ ಹೂವು
ಶೈನಿಂಗ್ ಚೆನ್ನಾಗೈತೆ ನೋಡಿ, ನೀವೇ ನೋಡಿ ಶೈನಿಂಗ್.
ಹ್ಞೂ ನೋಡಿ ಸ್ಟೆಮ್ಮು ಸ್ಟೆಮ್ಮು ಒಳ್ಳೆ ದಪ್ಪ ಇದೆ, ಲೆಂತು ಚೆನ್ನಾಗಿ ಬಂದಿದೆ.
ಒಂದೂವರೆ ಟೈಮಲ್ಲಿ ಹೂವು ಕ್ವಾಲಿಟಿ ಶೈನಿಂಗ್ ಎಲ್ಲ ಸೂಪರಾಗಿ ಬರ್ತಾ ಇದೆ.
ಹ್ಞೂ.